ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ದೇಬಿಹಾಳ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ಮುದ್ದೇಬಿಹಾಳಲ್ಲಿ ಎತ್ತಿನ ಸಂತೆ ಆಗುತ್ತೆ ನೋಡಿ. ಬೆಳಗ್ಗೆ 6 ಗಂಟೆಯಿಂದ ಈ ಸಂತೆ ಶುರು ಆಗುತ್ತೆ. ಮಧ್ಯಾಹ್ನ ಹೆಚ್ಚು ಕಮ್ಮಿ 1:30 2 ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಮುದ್ದೇಬಿಹಾಳ ಸಂತೆ ಬಂದು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು. ಪ್ರತಿ ಗುರುವಾರ ಸಂತೆ ಆಗುತ್ತೆ ನೋಡಿರಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನಾನು ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ಕೊಳ್ಳೋದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರು ಎತ್ತು? ಗೋನಾಳ. ಅಲ್ಲಾಗೇನವ್ರಿ ಕಾಕ? ಕಡೆಯಲ್ಲು. ಏನು ಹೇಳ್ತೀರಿ ಕಾಕ ವ್ಯಾಪಾರ? 1.20. ಗಳಕ್ಕೆ ಹೆಂಗದಾವ ಕಾಕ? ರೂಢಿ ಎರಡು ಕಡೆ ಒಂದು ಕಡೆ ಕಾಕ ಇವು? ಎರಡು ಕಡೆ ಅದಾವ್ರಿ. ಎರಡು ಕಡೆ ಅದಾವ ಅಂತ ನೋಡ್ರಿ. ಬಿಡೋದ್ರಿ ಕಾಕ ಫೈನಲ್? ಬಿಡೋದು ಒಂದು. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ ಕಾಕ? ಹೇಳಿ. 8970540414. ಓಕೆ, ಎರಡು ಕಡೆ ರೂಢಿ ಅದ ಅಂತ ನೋಡ್ರಿ. ಸಮಾಧಾನ ಅವ್ರಿವು. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದೆ ನಿಮಗೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತಾ ಇದೆ ನೋಡ್ರಿ. ಯಾವ ಅಣ್ಣ ಎತ್ತುಗಳು? ಅಬ್ಬ್ಯಾಳ. ಅಬ್ಬ್ಯಾಳು ಅಂತ ನೋಡ್ರಿ. ಅಲ್ಲಾಗೇನವ್ರಿ ಅಣ್ಣ? ಆರಲ್ಲಿ ಎರಡು ಸೇಮ್. ಗಳಕ್ಕೆ ಹೆಂಗದವಣ?
ಹೇಳಕ್ಕೆ ಚಲೋ ಅದ.
ರೂಢಿ ಎರಡು ಆಗಲ ಅದಾವಣ.
ಹಾಂ, ಯಾವ್ದು
ಏನು ಹೇಳ್ತೀರಣ್ಣ ವ್ಯಾಪಾರ? 1.10. ಬಿಡೋದ್ರಿ ಅಣ್ಣ ಫೈನಲ್?
86 ಬಿಡ್ತೇನೆ ರೀ.
80. ಫ್ರೆಂಡ್ಸ್, ಈ ಜೋಡಿ 80,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಮೊಬೈಲ್ ನಂಬರ್ ಐತ್ರಿ, ಹೇಳಕ್ಕೆ ಬರಲ್ಲ ರೀ.
ನೆನಪಿಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ ಅಣ್ಣ? ಕೌಡಿಮಟ್ಟಿ. ಕೌಡಿಮಟ್ಟಿ ಅಂತ ನೋಡ್ರಿ. ಅಲ್ಲಾಗೇನವ್ರಿ ನಾವು? ಆರಲ್ಲು. ಆರಲ್ಲು ಅಂತ ನೋಡ್ರಿ.
ಏನು ಹೇಳ್ತೀರಣ್ಣ ವ್ಯಾಪಾರ? 1 ಲಕ್ಷ. ಓಕೆ. ಗಳಕ್ಕೆ ಹೆಂಗದವಣ? ರೂಢಿ ಎರಡೇ ಅದವಣ? ಓಕೆ, ಸಮಾಧಾನ ಅವ್ರಿ. ಬಿಡೋದು ಏನಾರು ಫೈನಲ್?
ಇವು 85,000 ಕೊಡ್ತೀವಿ ನೋಡಿ.
85,000. ಫ್ರೆಂಡ್ಸ್, ಈ ಜೋಡಿ 85,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಆಟಾದ್ರೆ ಕೊಡು, ಇಲ್ಲಿ ಭಾಳ ಮನೆಗೆ ಹೋಗೋದು.
85 ಬಂದ್ರೆ ಬಿಡ್ತೀರಿ, ಇಲ್ಲಾಂದ್ರೆ ಇಲ್ಲ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ?
97 97 31 23 59 01.
9 97 31 23 59 01. ನಿಮ್ಮ ಹೆಸರಣ್ಣ?
Ramesh.
Ramesh. Friends, Muddebihal ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಈ ಥರ ಎಲ್ಲ ಎತ್ತುಗಳು ಬಂದವು ನೋಡ್ರಿ. ಈ ವಾರ ತೋರಿಸ್ತಾ ಹೋಗ್ತೀನಿ ಒಂದಿಷ್ಟು ಎತ್ತುಗಳು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಅಣ್ಣವರು ಮುದ್ದೇಬಿಹಾಳ ಸಂತೆಯಲ್ಲಿ ತಂದಿದ್ದಾರೆ. ಯಾವ್ರಣ್ಣ ಎತ್ತುಗಳು?
ಇವು ಸುರೋಳಣ.
ಶಿರೋಳ.
ಹಾಂ,
ಓಕೆ, ಅಲ್ಲಾಗೇನವ್ರಿ?
ಎಡ್ಡಲ್ ರೀ, ಎಡಲ್ಲಿ ಎಡಲ್ಲಿ.
ಎರಡಲ್ಲು.
ಹಾಂ,
ಓಕೆ, ಎರಡಲ್ಲು ಅಂತ ನೋಡ್ರಿ. ಗಳಕ್ಕೆ ಹೆಂಗದವಣ್ಣ?
ಸುತ್ತದಾರ ಎಡ ಕಡೆ ಹೋಗ್ರಿ.
ಎರಡು ಕಡೆ ಸುದ್ದ ಅದಾವ್ರಿ.
ಹಾಂ ರೀ.
ವ್ಯಾಪಾರ ಏನಂದ್ರಿ ಅಣ್ಣ?
1.5.
1.5.
ಹಾಂ ಹಾಂ ರೀ.
ಬಿಡೋದಣ್ಣ ಫೈನಲ್? ಬಿಡೋದು
95 ಕೊಡೋದು.
95,000. ಫ್ರೆಂಡ್ಸ್, ಈ ಜೋಡಿ 95,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ನಿಮ್ಮ ಫೋನ್
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಕೂಡ ಅಣ್ಣವ್ರು. ಈ ಜೋಡಿ ಏನು ಹೇಳ್ತೀರಣ್ಣ?
ಹೋರಿ.
ಈ ಜೋಡಿ ಏನು ಹೇಳ್ತೀರಾ?
85 ರೀ.
85. 85,000 ಹೇಳ್ತಾರೆ ನೋಡ್ರಿ. ಹಲ್ಲಗಣ ಇವು?
ಹಾಂ ರೀ.
ಹಲ್ಲು ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲಿ ಆರಲ್ಲಿ. ಹಾಂ, ಸುದ್ದದವ್ರಿ.
ಗಳಕ್ಕೆ ಹೆಂಗದವಣ್ಣ? ರೂಢಿ ಎರಡು ಕಡೆನಾ?
ಹಾಂ, ಎರಡು ಕಡೆ ರೀ.
ಬಿಡೋದಣ್ಣ?
ಕೊಡೋದು 80, ಎರಡು ಕಮ್ಮಾರು ಕೊಡೋದು.
ಓಕೆ, ಎರಡು ಕಮ್ಮಿ 80ಕ್ಕೆ ಬಿಡ್ತೀರಾ?
ಹಾಂ ರೀ. ಹೇಳೋದು 85 ರೀ, ಎರಡು ಕಮ್ಮಾರು ಕೊಡೋದು.
ಓಕೆ, ಇದು ಈ ಜೋಡಿ ನಿಂಬೆ ಅಣ್ಣ?
ಹಾಂ, ಅವ್ರು ನಮ್ಮವ್ರಿ.
ಈ ಜೋಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ. ಮೀಡಿಯಮ್ ಸೈಜ್ ಜೋಡಿ. ಇವು ಹಲ್ಲಾಗ್ರಿ ಅಣ್ಣ?
ಕಡೆಯಲ್ಲಿ ಅದಾವ ರೀ.
ಕಡೆಯಲ್ಲು.
ಹಾಂ ರೀ.
ಗಳಕ್ಕೆ ಹೆಂಗದವಣ್ಣ ಇವು?
ಎರಡು ಕಡೆ ರೀ.
ಇವು ಸುದ್ದ ಅದಾವ.
ಹಾಂ, ಸುದ್ದ ಅದಾವ ರೀ.
ಸಮಾಧಾನ ಅವ್ರಿ, ಹಾಯಾದಿದೇನಿಲ್ಲ.
ಏನಿಲ್ಲ ರೀ.
ಏನು ಹೇಳ್ತೀರಣ್ಣ ವ್ಯಾಪಾರ?
1.10 ರೀ.
1.10.
ಹಾಂ ರೀ.
ಬಿಡೋದಣ್ಣ ಫೈನಲ್
95 ರೀ.
95. ಫ್ರೆಂಡ್ಸ್, ಈ ಜೋಡಿ 95,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹೇಳ್ತಾ ನೋಡಿ. ಏ ಕಾಶಪ್ಪ ಹೇಳ. 8 9 ರೀ.
89 51
5 1 ರೀ. 2 0
20
3 0 ರೀ.
30
5 3 ರೀ.
53. ನಿಮ್ಮ ಹೆಸರಣ್ಣ?
ಸಂಗನಗೌಡ್ರಿ.
ಸಂಗನಗೌಡ. ಯಾವ್ರಂದ್ರ?
ಶಿರೋಡ್ರಿ. ಇಲ್ಲೇ ಮುದ್ದೇಬಿಹಾಳ 1 ಕಿಲೋಮೀಟರ್ ಐತ್ರಿ.
ಇಲ್ಲಿ. ಓಕೆ, ಇಲ್ಲಿ ಪ್ರತಿ ಸಂತೆ ಇರ್ತೀರಿ.
ಹಾಂ, ಪ್ರತಿ ವಾರ ಇಲ್ಲೇ ರೀ.
ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಕಿಲಾರಿ ಹಸುಗಳಿದೆ ನೋಡ್ರಿ. ಈ ಹಸುಗಳು ತೋರಿಸ್ತಾ ಇದೆ ನಿಮಗೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಪೇಟೆಯಲ್ಲಿ. ಯಾವ ಅಣ್ಣ ಹಸುಗಳು?
ಕೋಳೂರು ಕೋಳೂರು.
ಕೋಳೂರು.
ಹ್ಞೂ,
ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಎರಡನೇ ಸೂಲು.
ಎರಡನೇ ಸೂಲು. ಗಬ್ಬೈತೆ ಅಣ್ಣ ಇದು?
ಹಾಂ,
ಹೌದು. ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೂ ಎಷ್ಟು ದಿವಸ ಹೋಗ್ಬೋದು?
ಇನ್ನೂ ಒಂದು ತಿಂಗಳು ಐತ್ರಿ, ಇನ್ನೂ ಒಂದು ತಿಂಗಳು.
ಇನ್ನೊಂದು ತಿಂಗಳ. ಏನು ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ 45 ಹೇಳಿವ್ರಿ, 38 ತನಕ ಕೇಳ್ಯಾರಿ.
ಹಾಂ, ಎಷ್ಟು ಬಂದ್ರೆ ಬಿಡ್ತೀರಾ?
ನಾವು 38 ಬಂದು ಬಿಡ್ತೀವಿ ಅಂದ್ರೆ ಅದು ಈಗ ಅದಕ್ಕೆ ನಿಂತೈತ್ರಿ.
38ಕ್ಕೆ ನಿಂತೈತ್ರಿ. 38 ಬಂದ್ರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು 38,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಕಿಲಾರಿ ಅಣ್ಣ? ಕಿಲಾರಿ
ಹಾಂ, ಕಿಲ್ಲ ರೀ.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಅದು ಎರಡನೇ ಸೂಲು.
ಇದು ಎರಡನೇ ಸೂಲು. ಇದು ಗಬ್ಬ ಏನ ಹಾಲಿಂದ ಅಣ್ಣ?
4 ದಿನದಾಗ ಐತಿ.
ಗಬ್ಬ ಐತೆ ಅಂತ ನೋಡ್ರಿ. ಇನ್ನೊಂದು 4 ದಿವಸ ಒಂದು ವಾರ ಹೆಚ್ಚು ಕಮ್ಮಿ ಹೋಗ್ಬೋದು. ಇದು ಎರಡನೇ ಸೂಲಣ್ಣ. ಏನು ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ 45 ಹೇಳಿರಿ, 38 ತನಕ ಅದನ್ನು ಕೇಳ್ಯಾರಿ.
ಇದು ಹೆಂಗೆ ಬಿಡ್ತೀರಾ?
40 ಬಂದ್ರೆ ಬಿಡ್ಬೇಕಂದ್ರಿ.
40. ಫ್ರೆಂಡ್ಸ್, ಈ ಹಸು 40,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಒಳ್ಳೆ ಕಿಲಾರಿ ಹಸುಗಳು ಅದಾವ ನೋಡ್ರಿ. ಬಂದು ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ರೈತರಣ್ಣ?
ಹೌದು, ರೈಟ್.
ರೈತರ ಹಸುಗಳು ನೋಡ್ರಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
9632435120.
9632435120. ಮುದ್ದೇಬಿಹಾಳದಲ್ಲಿ ಇಲ್ಲೇ ಅಣ್ಣ?
ಕೋಳೂರು.
ಕೋಳೂರು. ಮುದ್ದೇಬಿಹಾಳದಿಂದ 1 ಕಿಲೋಮೀಟ್ರ್ ಆಗುತ್ತಾ?
4 ಕಿಲೋ 8 ಕಿಲೋಮೀಟರ್ ಆಗುತ್ತೆ.
8 ಕಿಲೋಮೀಟ್ರ್ ಆಗುತ್ತೆ ಅಂತ ನೋಡ್ರಿ ಇವ್ರೂರು. ಇಲ್ಲಿಂದ ಒಂದು ವೇಳೆ ಹಳ್ಳಿ ಹೋದ್ರು ಹಸುಗಳು ಇರ್ತಾವೆ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಜವಾರಿ ಹಸು. ಇದೇನು ಹೇಳ್ತಾರೆ ಕೇಳೋಣ ಈ ಹಸುಗೆ ವ್ಯಾಪಾರ. ಎಷ್ಟನೇ ಸೂಲಿನ ಕಾಕ ಇದು? ಮೂರನೇ ಸೂಲು. ಮೂರನೇ ಸೂಲಿಂದ ಅಂತ ನೋಡ್ರಿ. ಯಾವ್ರ ಕಾಕ ನಿಮ್ಮದು?
ದಾವಣಗೆರೆ.
ಏನು ಹೇಳ್ತೀರಿ ಕಾಕ ವ್ಯಾಪಾರ?
ಏನು ರೀ?
ವ್ಯಾಪಾರ ಏನಂದ್ರಿ ಹಸುಗೆ?
ಆಟೋ ಏನು 57.
50,000. ಗಬ್ಬ ಐತ್ರಿ ಕಾಕ ಇದು?
ಏ ಈಲಕ್ಕೆ ರೀ.
ಈಲಾಗೈತೆ. ಹಾಲಿಗೆ ಹೆಂಗೈತ್ರಿ ಕಾಕ?
ಏನ್ರಿ ಬೇಯ್ತದೆ.
ಚಲೋ ಐತ್ರಿ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಒಂದು ಅಂದಾಜು?
45,000 ಕೊಡೋದು ನೋಡಿ.
45. ಓಕೆ ಫ್ರೆಂಡ್ಸ್, ಈ ಹಸು 45,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ ಕಾಕ ನಿಮ್ಮದು?
ನಮ್ದು ಇಲ್ರಿ, ನಮ್ಮ ಹುಡುಗಂದು.
ಇಲ್ಲ, ಸರಿ.
ಹ್ಞೂ, ನೆಪ್ಪದ್ರಿ.
ಹಾಂ ಹೇಳ್ರಿ.
ಅಲ್ಲಿ 3 8 ರೀ.
888. ಓ
8 8 8 ರೀ.
ಓಕೆ, 888 ಅಂತ ನೋಡ್ರಿ. ಹಾಂ ಹೇಳ್ರಿ.
ಹಾಂ, 4 ರೀ.
4
1 1 ರೀ.
1 1 2 2
2 2 9 4 ರೀ.
9 4. ಅವ್ರ ಹೆಸರು ರೀ?
ರಾಜು ಬೆಳಿಗ್ಗೆರಿ.
ರಾಜು. ಓಕೆ ಫ್ರೆಂಡ್ಸ್, ಮುದ್ದೇಬಿಹಾಳ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಈ ಥರ ಎಲ್ಲ ಎತ್ತುಗಳು ಬಂದಾವ ನೋಡ್ರಿ ಈ ವಾರ, ತೋರಿಸ್ತಾ ಹೋಗ್ತೀನಿ. ಒಂದಿಷ್ಟು ಹೋರಿಗಳು ಕೂಡ ಬಂದಾವ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು?
ಮುರಾಳ.
ಮುರಾಳ. ಓಕೆ, ಇವು ಹಲ್ಲಾಗೇನವಣ?
ಇದು ಎರಡಲ್ಲಿ, ಅದು ನಾಲ್ಕಲ್ಲಿ.
ಎರಡಲ್ಲೂ ನಾಲ್ಕಲ್ಲು. ಗಳಕ್ಕೆ ಹೆಂಗದವಣ?
ಗಳಕ್ಕೆ ಎರಡು ಕಡೆ ಅದಾವಣ.
ಏನು ಹೇಳ್ತೀರಣ್ಣ ವ್ಯಾಪಾರ?
75 ಹೇಳ್ತೀವಿ.
75. ಬಿಡೋದಣ್ಣ?
ಬಿಡದ 65,000 ಬಿಡ್ತೀವಿ.
65,000. ಫ್ರೆಂಡ್ಸ್, ಈ ಜೋಡಿ 65,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಅದು ಊರಿ ನಿಮ್ಮದೇನಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ.
ಹೇಳಿ. ಹಾಂ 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 ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ.
9019122726.
ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು? ಕೋಳೂರು ಅಂತ ನೋಡ್ರಿ. ಕೋಳೂರು.
ಸರಿ.
ಅಲ್ಲಿ ಹೊಸಬೇ ಅಣ್ಣ?
ಹಾಂ, ಹೊಸ ಕಡೆಯಲ್ಲಾಗದ ಅಣ್ಣ.
ಕಡೆಯಲ್ಲಾಗದಾವ. ಗಳಕ್ಕೆ ಹೆಂಗದವಣ್ಣ?
ಚಲೋ ಅದ ಅಣ್ಣ.
ರೂಢಿ ಎರಡು ಕಡೆ ಅಣ್ಣ.
ಹಾಂ, ಹೊಡಿ ಅಣ್ಣ.
ಏನು ಹೇಳ್ತಾರಣ್ಣ ವ್ಯಾಪಾರ?
ಇವಾಗ 90 ಹೇಳ್ತೀವಿ ಅಣ್ಣ.
90,000. ಬಿಡೋದಣ್ಣ ಫೈನಲ್?
ಒಂದು 75 ಬಂದ್ರೆ ಬಿಡ್ಬೇಕಂತ ಅಣ್ಣ.
75,000. ಫ್ರೆಂಡ್ಸ್, ಈ ಜೋಡಿ 75,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಅವು ನಿಂಬೆ ಅಣ್ಣ?
ಹಾಂ,
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಆಯ್ತಾ.
ಹೇಳಿ.
9902470399.
9902470399. ನಿಮ್ಮ ಹೆಸರಣ್ಣ?
Sangamesh, Kolur, Muddebihal Taluk Kolur.
ಯಾವ್ರಂದ್ರ? Kolur. Okay friends, ಇಲ್ಲೊಂದು ಜೋಡಿ ಎತ್ತುಗಳು ಅದಾವ ನೋಡ್ರಿ. ರೈತರಿಲ್ಲ, ಹಂಗೆ ತೋರಿಸ್ತೀನಿ ಎತ್ತುಗಳು. ಈ ಥರ ಎಲ್ಲ ಎತ್ತುಗಳು ಬಂದಿರ್ತಾವೆ ನೋಡ್ರಿ ಇಲ್ಲಿ ಮುದ್ದೇಬಿಹಾಳ ಪೇಟೆಯಲ್ಲಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ಅದಾವ ನೋಡ್ರಿ. ವ್ಯಾಪಾರ ನಡೆದೈತೆ, ಅನ್ನೋರು ಕೇಳ್ತಾ ಇದ್ದಾರೆ.
ಯಾವ ಅಣ್ಣ ಎತ್ತುಗಳು?
ಬೆನ್ಕಟ್ಟಿವ್ರಿ.
ಬೆನ್ಕಟ್ಟಿ.
ಹ್ಞೂ.
ಅಲ್ಲಾಗೇನವ್ರಿ? ನಾವು ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲಿ ಆರಲ್ಲಿ. ಹ್ಞೂ.
ಇವು ಕಿಲಾರಿ ಅಣ್ಣ?
ಹಾಂ, ಕಿಲಾರ ರೀ.
ಗಳಕ್ಕೆ ಹೆಂಗದವಣ್ಣ?
ಚಲೋ ಅದ.
ರೂಢಿ ಎರಡು ಕಡೆನಾ?
ಎರಡು ಕಡೆ ಅದ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಈಗ 95 ಹೇಳಿ.
95,000.
ಹ್ಞೂ.
ರೈತರಣ್ಣ?
ಹಾಂ, ರೈತ.
ಬಿಡಿದ್ರಣ್ಣ ಫೈನಲ್ ಏನಾರ?
86 ಕೊಡ್ತೀವಿ.
80.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 80,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಹ್ಞೂ.
ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹ್ಞೂ, ಆಯಿತು.
ಹೇಳಿ.
ಹಾಂ, ಗ್ಯಾಸ್ ಇಲ್ಲ ನಂಬರ್ ಅದು.
ಸರಿ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಅನ್ನೋರು ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಪೇಟೆಯಲ್ಲಿ. ಯಾವ್ರಣ್ಣ ಎತ್ತುಗಳು?
ಇವು ಬಾಗಲಕೋಟೆ ಹತ್ರ ಗದ್ದನಕೇರಿ.
ಗದ್ದಿನಕೇರಿ, ಬಾಗಲಕೋಟೆ ಹತ್ರ. ಓಕೆ. ಅಲ್ಲಾಗೇನವ್ರಿ ನಾವು?
ನಾಲ್ಕಲ್ಲಿ ಆರಲ್ಲಿ ಅದಾವ್ರಿ.
ನಾಲ್ಕಲ್ಲ ಆರಲ್ಲು. ಗಳಕ್ಕೆ ಹೆಂಗದವಣ?
ಚಲೋ ಅದಾವ್ರಿ.
ರೂಢಿ ಎರಡು ಕಡೆ ಅದಾವಣ. ಸಮಾಧಾನ ಅವ್ರಿ. ಏನು ಹೇಳ್ತಾರಣ್ಣ ವ್ಯಾಪಾರ?
1.25.
1.25. ಫ್ರೆಂಡ್ಸ್, ಈ ಜೋಡಿ 1,25,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಣ್ಣ ಫೈನಲ್ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
9740 72 4070 70.
9740 72 40 70. ನಿಮ್ಮ ಹೆಸರಣ್ಣ?
Shivananda.
Shivanand, Gaddinakeri ಅಂದ್ರಲ್ಲ. ಫ್ರೆಂಡ್ಸ್, ಮುದ್ದೇಬಿಹಾಳ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಮೂರು ಜೋಡಿ ಎತ್ತುಗಳದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ ಒಂದೊಂದು ಜೋಡಿಯಾಗಿ. ಇವು ಯಾರು ಅಣ್ಣ ಎತ್ತುಗಳು?
ನಮ್ಮೂರೇ ಮಾತ್ರ.
ಯಾವ್ರಣ್ಣ?
ಕೌಡಿಮಟ್ಟಿ.
ಕೌಡಿಮಟ್ಟಿ. ಇವು ಹಲ್ಲಾಗೇನವ್ರಿ?
ನಾಲ್ಕಲ್ಲಿ ಆರಲ್ಲಿ.
ನಾಲ್ಕಲ್ಲು ಆರಲ್ಲು. ಏನು ಹೇಳ್ತೀರಣ್ಣ ವ್ಯಾಪಾರ?
ಅವಕ್ಕೆ 85 ರೀ.
85. ಗಳಕ್ಕೆ ಹೆಂಗದವಣ್ಣ?
ಗಳಿ ಗಾಡಿ ಖಾತ್ರಿ ಸರ್.
ಖಾತ್ರಿ ಎರಡು ಕಡೆ ರೂಢಿ ಅದಾವ್ರಿ.
ಎರಡು ಆಗಲ್ಲದವು.
ಓಕೆ. ಬಿಡೋದ್ರಣ್ಣ ಫೈನಲ್?
ಬೆಳೆದವು 75 ಕೊಟ್ಬಿಡ್ತಾರೆ.
75,000. ಫ್ರೆಂಡ್ಸ್, ಈ ಜೋಡಿ 75,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಈ ಜೋಡಿ ಅಣ್ಣ
ಇವು ಜೋಡಿ ಅವು 1.25 ರೀ.
ಇದ್ರ ಒಂದು ವ್ಯಾಪಾರ ಆಗೈತೇನ್ರಿ?
ಒಂದು ಆಗೈತೆ ರೀ ಸರ್.
ಈ ಕಡೆದಾಗೈತೆ ಇದು.
ಬಿಳಿ, ಹಾಂ, ಬಿಳಿ ಆಗೈತೆ ರೀ.
ಇದು ವ್ಯಾಪಾರ ಆಗಿರೋದು ಎಷ್ಟೈತೆ ಅಣ್ಣ?
ಹಾಂ, ಇಲ್ಲ, 50ಕ್ಕೆ ಆಗೈತೆ ರೀ.
ಹಲ್ಲ
ಕಡೆಲಾಗ ಐತೆ ರೀ.
ಕಡೆಲಾಗ 50ಕ್ಕಾಗೈತೆ ಅಣ್ಣ.
ಹಾಂ. 50ಕ್ಕೆ ಆಗೈತೆ ರೀ.
ಗಳಕ್ಕೆ ಚಲೋ ಐತೆ ಅಣ್ಣ.
ಹಾಂ, ಗಳೆ ಗಾಡಿ ಗ್ಯಾರಂಟಿ ಐತಿ.
ಇದು ಒಂಟಿ ಅದ ಅಣ್ಣ ಈಗ.
ಹಾಂ, ಒಂಟು ಐತೆ ರೀ.
ಇದಕ್ಕೇನು ಹೇಳ್ತೀರಣ್ಣ ವ್ಯಾಪಾರ?
70,000 ರೀ.
70,000. ಇದು ಹಲ್ಲಾಗಣ?
ಅಲ್ಲಾಗ ಆರಿಲ್ಲ ರೀ.
ಆರಲ್ಲು. ಇದು ಗಳಕ್ಕೆ ಹೆಂಗೈತಣ್ಣ?
ಗಳೆ ಗಾಡಿ ಖಾತ್ರಿ ಐತ್ರಿ.
ಖಾತ್ರಿ ಐತ್ರಿ.
ಹಾಂ, ಎರಡು ಸರಿ ಬರ್.
ಬಿಡೋದ್ರಿ ಇದು
ಒಂದು 60,000 ಬಿಟ್ಟು ಬಿಡಿದ್ರಿ.
60,000.
ಹಾಂ.
ಇನ್ನು ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ?
ಹಾಂ, ಆಗ್ಬೋದು ರೀ.
ಓಕೆ ಫ್ರೆಂಡ್ಸ್, ಈ ಎತ್ತು ಒಂಟಿ ಎತ್ತು 60,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಈ ಜೋಡಿ ಏನು ಹೇಳ್ತೀರಣ್ಣ?
ಅವಕ್ಕೆ 85 ರೀ.
85.
ಹಾಂ ರೀ.
85.
ಹಾಂ, 85,000.
ಇವು ಹಲ್ಲಾಗ್ರಿ?
ಅಲ್ಲ, ನಾಲ್ಕಲ್ಲಿ ಆರಲ್ಲಿ.
ನಾಲ್ಕಲ್ಲು ಆರಲ್ಲು.
ಹಾಂ ರೀ.
ಇವು ಗಳಕ್ಕೆ ಹೆಂಗದವಣ್ಣ?
ಬೆಳೆಗಾಡಿ ಗ್ಯಾರಂಟಿ ಅದ ರೀ.
ಖಾತ್ರಿ ಕೊಡ್ತೀರಿ?
ಹಾಂ, ಖಾತ್ರಿ ಅದ ರೀ.
ಬಿಡೋದಣ್ಣ?
ಅವು 72 ಬಿಟ್ಬಿಡ್ದ್ರಿ.
72,000. ಫ್ರೆಂಡ್ಸ್, ಈ ಜೋಡಿ 72,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಹಂಗೆ ಮಾಡಕ್
ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಆಯ್ತು ರೀ.
ಹೇಳಿ.
8431174983.
8431174983. ನಿಮ್ಮ ಹೆಸರಣ್ಣ?
ಜುಮ್ಮಣ್ಣ.
ದುಮ್ಮಣ್ಣ.
ಹಾಂ. ಹಾಂ, ಕೌಡಿಮಟ್ಟಿ.
ಕೌಡಿಮೆಟ್ಟಿ ಅಂದ್ರಲ್ಲ? ಇಲ್ಲಿ ಮುದ್ದೇಬಾಳತಲ್ಲಿ.
ಹಾಂ, ಮುದ್ದೆ ಬರ್ತಾರೆ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡ್ರಿ. ಈ ಎತ್ತು ಏನು ಹೇಳ್ತಾರೆ ಕೇಳೋಣ. ನಿಮ್ದಣ್ಣ ಎತ್ತು? ಅಲ್ಲ, ಮಾಲಕರಿಲ್ಲ, ನಿಮಗೆ ತೋರಿಸ್ತಾ ಇದೆ ನೋಡ್ರಿ. ಈ ಜೋಡಿ ನಿಂಬಣ್ಣ? ಯಾವ್ರಣ್ಣ ಎತ್ತುಗಳು? ಏನು ಹೇಳಿರಣ್ಣ ವ್ಯಾಪಾರ?
1.10.
1.10. ಅಲ್ಲಾಗೇನವ್ರಿ ನಾವು? ಎರಡು ಕಡೆ ಅಲ್ಲಣ್ಣ? ಗಳಕ್ಕೆ ಹೆಂಗದವಣ್ಣ? ರೂಢಿ ಚಲೋ ಅದಾವ. ಎರಡು ಕಡೆ ಒಂದು ಕಡೆ ನೀವು
ಎರಡು ಕಡೆ ಅದ.
ಬಿಡಿದ್ರಣ್ಣ ಏನೋ ಫೈನಲ್?
ಬೇಡಾರ 80.
80ಕ್ಕೆ ಬೇಡ ರೀ. ಎಷ್ಟಾದ್ರೆ ಬಿಡ್ತೀರಾ?
95 ಕೊಡು.
ಫ್ರೆಂಡ್ಸ್, ಈ ಜೋಡಿ 95,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? 7019771565. ನಿಮ್ಮ ಹೆಸರು? ಸುಭಾಷ್. 95 ಫೈನಲ್ ಅಣ್ಣ. ಫ್ರೆಂಡ್ಸ್, ಮುದ್ದೇಬಿಹಾಳ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಮುದ್ದೇಬಿಹಾಳ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ.